ನಮಸ್ಕಾರ ಎಲ್ಲರಿಗೂ. ಡೈರಿ ಫಾರ್ಮಿಂಗ್ ಮಾಡ್ತಾ ಇರುವ ನಮ್ಮ ರೈತರಿಗೆ ಹೆಚ್ಚು ಹಾಲು ಕೊಡು ಹಾಗೂ ಹಾಲಿನಲ್ಲಿ ಫ್ಯಾಟ್ ಜಾಸ್ತಿ ಇರುವ ಹಸು ಬೇಕು ಅನ್ನೋ ಆಸೆ ಇದ್ದೇ ಇರ್ತದೆ. ಹಾಗೆ ಹಸು ಹುಡುಕೋ ಸಮಯದಲ್ಲಿ ಎಲ್ಲರೂ ಗಿರ್ಲ್ಯಾಂಡೋ ಹಸು ಬಗ್ಗೆ ಕೇಳಿರ್ತೀರ. ಈ ಹಸು ಬಗ್ಗೆ ತಿಳಿಯೋದಾದ್ರೆ, ಇದು ಎಚ್ ಎಫ್ ಹಸು ಮತ್ತು ನಮ್ಮ ದೇಸಿ ತಳಿಯ ಗಿರ್ ಹಸುಗಳನ್ನು ಸೇರಿಸಿ ಮಾಡಿದ ಜಾತಿ. ಇದರಿಂದ ಹುಟ್ಟೋ ಹಸು ಹಾಲು ಜಾಸ್ತಿ ಕೊಡ್ತದೆ, ಫ್ಯಾಟ್ ಕೂಡ ಒಳ್ಳೆ ಮಟ್ಟದಲ್ಲಿರುತ್ತೆ. ಹಾಗಾದ್ರೆ ನಮ್ಮ ಫಾರ್ಮ್ನಲ್ಲೇ ಈ ಹಸು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಬೆದೆಗೆ ಅಂದರೆ ಹೀಟ್ಗೆ ಬಂದಿರುವ ಶುದ್ಧ ಎಚ್ ಎಫ್ ಹಸು ಆಯ್ಕೆ ಮಾಡಬೇಕು. ಮತ್ತೆ ಅದಕ್ಕೆ ಶುದ್ಧ ಗಿರ್ ಜಾತಿಯ ಹೋರಿಯಿಂದ ಬಂದಿರ್ತಕ್ಕಂತಹ ವೀರ್ಯಾಣುಗಳನ್ನು ಹಾಕಿಸಬೇಕು. ಅದರಿಂದ ಹುಟ್ಟೋ ಕರು ಎಫ್ ಒನ್ ಹಸು ಆಗಿರುತ್ತೆ, ಅಂದರೆ ಅರ್ಧ ಎಚ್ ಎಫ್ ಅರ್ಧ ಗಿರ್. ಆ ಎಫ್ ಒನ್ ಹಸುವಿಗೆ ಮತ್ತೆ ಒಳ್ಳೆ ಎಚ್ ಎಫ್ ಹೋರಿಯ ವೀರ್ಯಾಣುಗಳನ್ನು ಹಾಕಿದರೆ ಹುಟ್ಟೋದು ಎಫ್ ಟೂ ಹಸು. ಇದರಲ್ಲಿ seventy five percentage H F, twenty five percentage Gir ರಕ್ತ ಇರ್ತದೆ. ಅದನ್ನೇ ನಾವು ಗಿರ್ಲ್ಯಾಂಡೋ ಹಸು ಅಂತ ಕರೀತೀವಿ. ಈ ಗಿರ್ಲ್ಯಾಂಡೋ ಹಸು ಹಾಲು ಚೆನ್ನಾಗಿ ಕೊಡುತ್ತದೆ, ಹಾಲಿನಲ್ಲಿ ಕೊಬ್ಬು ಕೂಡ ಹೆಚ್ಚಿರುತ್ತೆ. ಹೀಗೆ ಹಂತ ಹಂತವಾಗಿ ಹೋದರೆ ಒಳ್ಳೆ ಗಿರ್ಲ್ಯಾಂಡೋ ಹಸು ನಮ್ಮ ಹತ್ತಿರ ಬರುತ್ತೆ. ಈ ತರಹ ಮಾಡಿ ಬ್ರೆಜಿಲ್ ದೇಶದ ರೈತರು ತಮ್ಮ ಡೈರಿ ಫಾರ್ಮಿಂಗ್ ಅನ್ನು ಯಶಸ್ವಿಯಾಗಿ ನಡೆಸ್ತಿದ್ದಾರೆ. ಇದೇ ರೀತಿಯ ಒಳ್ಳೆಯ ಕೃಷಿ ಮಾಹಿತಿ ಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಹಾಗೂ ನಿಮ್ಮ ರೈತ ಮಿತ್ರರಿಗೆ ಶೇರ್ ಮಾಡಿ.